ಹಾಯ್ ಹಲೋ, ನಾನು ಮದುವೆ ಮನೆ ಶೈಲಿ ಸಾಂಬಾರ್ ರೆಸಿಪಿ, ಮಟನ್ ಸಾಂಬಾರ್ ರೆಸಿಪಿನ ನಿಮಗೆ ಹೇಳ್ಕೊಟ್ಟೆ. ಈಗ ನೆಕ್ಸ್ಟ್ ನಾನು ಚಿಕನ್ದು ಗ್ರೇವಿ ಟೈಪಲ್ಲಿ ಸ್ವಲ್ಪ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಸಕ್ಕತ್ತಾಗೇ ಇರುತ್ತೆ, ಬನ್ನಿ ನೋಡೋಣ. ಅಂದರೆ ಅದು ಮದುವೆ ಮನೆ ಶೈಲಿನಲ್ಲೇ ಮಾಡಿ ತೋರಿಸ್ತೀನಿ. ಯಾವುದೇ ಪೌಡ್ರ್ ಆಗಲಿ ಯಾವುದೇ ಥರದ್ದು ನಾನು ಆಚೆದು ಯೂಸ್ ಮಾಡಲ್ಲ, ಮನೇಲೇ ಏನಿರುತ್ತೋ ಆವಾಗಲೇ ಮಾಡಿಕೊಂಡು ರೆಡಿ ಮಾಡ್ಕೊಳ್ತೀನಿ, ಓಕೆನಾ? ಬನ್ನಿ ಹೇಗೆ ಮಾಡೋದು ಚಿಕನ್ನ, ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ತೀನಿ, ಬನ್ನಿ let's come. Hi, ನೋಡಿ ಚಿಕನ್ಗೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ಹೇಳ್ಕೊಡ್ತೀನಿ. ನಾನು ಚಿಕನ್ನ ತೊಳೆದ್ಬಿಟ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಮೆಣಸು ಪೌಡ್ರ್ ಹಾಕೊಂಡು ಮ್ಯಾಗ್ನೇಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದನ್ನೇ ಆಗಲಿ ಚಿಕನ್ ಮಟನ್ ತಂದರೆ ತೊಳೆದ್ಬಿಟ್ಟು ನೀಟಾಗಿ ಅರಿಶಿನ ಪುಡಿ ಹಾಕಿ ತೊಳ್ಕೊಳ್ಳಿ. ಮತ್ತೆ ಅರಿಶಿನ ಪುಡಿ ಹಾಕಿ ಮ್ಯಾಗ್ನೇಟಿಂಗ್ ಮಾಡಿ ಇಟ್ಕೊಳ್ಳಿ. ಏನಾದರೂ ಆ ಚಿಕನಲ್ಲಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಇದ್ರೆ ಎಲ್ಲ ಸರಿ ಹೋಗುತ್ತೆ. ಅಂದರೆ ಆ್ಯಂಟಿ ಬಯೋಟಿಕ್ ಆಗಿ ಅರಿಶಿನ ಪುಡಿ ಕೆಲಸ ಮಾಡುತ್ತೆ, ನಿಮಗೆ ಗೊತ್ತಿರುತ್ತೆ. ಸೊ ಉಪ್ಪನ್ನ ಹಾಕಿ ನಾನು ಕಲಸೆ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ನಾವೇನಾದ್ರೂ ಮಾಡುವಾಗ ಉಪ್ಪು ಬೇಗ ಹಿಡಿಯಲ್ಲ. ಈ ತರ ಕಲಸಿ ಇಟ್ಕೊಳೋದ್ರಿಂದ ಅದು ಉಪ್ಪು ಇಟ್ಕೊಂಡು ಮಾಡಿದಾಗ ರೆಸಿಪಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಅರಿಶಿನ ಪುಡಿ, ಉಪ್ಪು, ಈ ಖಾರ ಪುಡಿ, ಧನಿಯಾ ಪುಡಿ ಬೇಕು ಅಂದ್ರೂ ಮ್ಯಾಗ್ನೆಟಿಂಗ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಯಾವುದೇ ಕಾರಣಕ್ಕೂ ಮೊಸರು ಎಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ, ಅದು ಅನ್ಹೆಲ್ದಿ ಫುಡ್ಡು. ಅಂದ್ರೆ ಎಲ್ಲ ಮ್ಯಾಗ್ನೆಟಿಂಗ್ ಮಾಡ್ಕೊಂಡು ಅಡುಗೆ ಮಾಡ್ಬಿಟ್ಟು ತಿನ್ಬಾರ್ದು. ಸೊ ಏನಿರುತ್ತೆ ಇದ್ರಲ್ಲೇ ಮಾಡ್ಕೊಬೇಕು. ನಾನು ಇದೆ ಅರಿಶಿನ ಪುಡಿ, ಉಪ್ಪು, ಮೆಣಸು ಇಷ್ಟ ಹಾಕೊಂಡು ಮ್ಯಾಗ್ನೆಟಿಂಗ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಕ್ಕೆ ಮಸಾಲೆ ನಾನು ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಹಸಿರು ಮೆಣಸಿಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ತಗೊಂಡಿದ್ದೀನಿ. ಮತ್ತೆ ಸ್ವಲ್ಪ ಅದಕ್ಕೆ ಸ್ಪೈಸಸ್ಸು, ಒಂದು ಅನಾನಸ್ ಮೊಗ್ಗು, 2 ಏಲಕ್ಕಿ, ಲವಂಗ, ಚಕ್ಕೆ, ಅಜ್ವಾನ, ಜೀರಿಗೆ, ಸ್ವಲ್ಪ ಅದಕ್ಕೆ ಸಾಸಿವೆ ಹಾಕೊಂಡಿದ್ದೀನಿ. ಮತ್ತೆ ಇದು ಸೋಂಪ ಕಾಳು ತಗೊಂಡಿದ್ದೀನಿ. ಇದು ಜೀರಿಗೆ, ಅಜ್ವಾನ ಎಲ್ಲ ತಗೊಳ್ಳೋದ್ರಿಂದ ಇದು ಚಿಕನ್ನು ತುಂಬಾ ಹೀಟ್ ಅಲ್ವಾ, ಸೊ ಹಾಗಾಗಿ ಅವೆಲ್ಲ ಹೊಟ್ಟೆ ನೋವು ಬರುವ ಸಾಧ್ಯತೆ ಇರುತ್ತೆ. ಅಂದ್ರೆ ಹೀಟ್ ಜಾಸ್ತಿ ಆಗಿ ಕೆಲವರಿಗೆ. ಹಾಗಾಗಿ ನಾವು ಇದು ಜೀರಿಗೆ, ಅಜ್ವಾನ ಎಲ್ಲ ಹಾಕೋದ್ರಿಂದ ಹೀಟು ಎಲ್ಲ ಕಡಿಮೆ ಆಗಿ ಒಂದ್ ಸ್ವಲ್ಪ ಹೆಲ್ದಿ ಆಗಿರ್ತೀವಿ, ಓಕೆನಾ? ಯಾವುದೇ ತರದ್ದು ಪ್ರಾಬ್ಲಮ್ ಆಗಲ್ಲ. ಸೊ ನಾನು ಅದಕ್ಕೆ ರುಬ್ಬಿಟ್ಕೊಂಡಿದ್ದೀನಿ ತೆಂಗಿನಕಾಯಿ ಹಾಲು, ತೆಂಗಿನಕಾಯಿನ ಅದನ್ನೇ ಹಾಕ್ಕೊಳ್ತೀನಿ. ಮತ್ತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ, ಅದನ್ನೇ ಒಂದು ಸ್ಪೂನಷ್ಟು ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಚಿಕನ್ ಗ್ರೇವಿ ಆದರೆ ಮದುವೆ ಮನೆ ಶೈಲಿನಲ್ಲೇ ಮಾಡೋದು ಇವತ್ತು ಹೇಳ್ಕೊಡ್ತಾ ಇರೋದು. ಹೇಗೆ ಮಾಡೋಣ, ಹೇಗೆ ಮಾಡೋದು ತೋರಿಸ್ತೀನಿ, ಬನ್ನಿ let's come ನೋಡ್ಕೊ ಬರೋಣ.
ಈಗ ಪ್ಯಾನ್ ಇಟ್ಕೊಂಡಿದ್ದೀನಿ. ಅಂದ್ರೆ ಇದು ಚಿಕನ್ ಗ್ರೇವಿ ಅಂದ್ರೆ ಫ್ರೈ ಏನ್ ಮಾಡ್ತಿದೀವೋ ಅದಕ್ಕೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಮಸಾಲೆ ಏನ್ ತಗೊಂಡಿದ್ದೀನೋ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಮಾಡ್ಕೊಳ್ಳೋಕ್ಕೆ ಅಂದ್ರೆ ಹಂಗೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ತಿದ್ದೀನಿ ಪ್ಯಾನ್ಗೆ. ಅದಕ್ಕೆ ನಾವು ತಗೊಂಡಿರೋಂಥ ಸ್ಪೈಸಸ್ ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ ಅದನ್ನ ಚೆನ್ನಾಗಿ. ಒತ್ತಿಸ್ಕೋಬೇಡಿ ಆಯ್ತಾ, ಈ ತರನೇ ಚೆನ್ನಾಗಿ ಹುರ್ಕೊಳ್ಳಿ, ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ನೆಕ್ಸ್ಟ್ ನಾವು ತಗೊಂಡಿರೋ ಅಂತ ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇದಕ್ಕೆ ಹಾಕೊಳ್ತಾ ಇದೀನಿ. ಇದು ಚೆನ್ನಾಗಿ ಫ್ರೈ ಆಗ್ಬೇಕು, ಅಲ್ಲಿಗಂಟ ಚೆನ್ನಾಗಿ ಹುರ್ಕೊಳ್ಳಿ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಇದು. ಇದಕ್ಕೆ ನಾನು ಸ್ವಲ್ಪ ಖಾರ ಪುಡಿ, ಹೌದು ಖಾರ ಪೌಡ್ರು, ಧನಿಯಾ ಪೌಡ್ರು ಹಾಕ್ತೀನಿ. ಆವಾಗಲೇ ತೋರ್ಸೋದ್ ಮರ್ತೋಗಿದೆ ಫ್ರೆಂಡ್ಸ್. ನೀವು ಖಾರ ಪುಡಿ ಮತ್ತೆ ಧನಿಯಾ ಪುಡಿ ಹಾಕೊಳ್ಳಿ ಇದಕ್ಕೇನೆ. ನಾನು ಮೆಣಸಿನ್ಕಾಯಿ ಹಾಕಿದ್ದೀನಿ, ಪೆಪ್ಪರು ಹಾಕಿದ್ದೀನಿ. ಸೊ ಹಾಗಾಗಿ ಖಾರ ಪುಡಿನ ನೋಡಿ ಹಾಕೊಳ್ಳಿ. ನಾನು ಅರ್ಧ ಟೀ ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ನಾನು 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕೊಂಡಿದ್ದೀನಿ.
ನೋಡಿ, ಚೆನ್ನಾಗಿ ಆಗಿದೆ. ರುಬ್ಕೊಳ್ಳೋಣ. ನಾನು ಆಗ್ಲೇ ಹಾಕೊಂಡಿದ್ದಲ್ಲ, ಅದೇ ಜಾರಿಗೆ ಹಾಕೊಳ್ತೀನಿ. ರುಬ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮಸಾಲೆ ರುಬ್ಬಿದಾಯ್ತು ಫ್ರೆಂಡ್ಸ್. ಮಸಾಲೆ ರುಬ್ಕೊ ಬಂದಿದ್ದೀನಿ. ಮಸಾಲೆ ರೆಡಿ ಆಗಿದೆ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರು ಸ್ವಲ್ಪ ಆಯಿಲ್ ಹಾಕೊಳ್ಳೋಣ ಚಿಕನ್ ಫ್ರೈ ಮಾಡ್ಕೊಳಕ್ಕೆ. ನಿಮಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕೊಳ್ಳಿ. ಚಿಕನ್ ಫ್ರೈಗೆ ಸ್ವಲ್ಪ ಆಯಿಲ್ ಇದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕೊಳ್ತಿದ್ದೀನಿ.
ಅಮ್ಮ ಶಾಮೆ ಕುರಿಯಂಗ್ ಆಗ್ತದೆ.
ಫಸ್ಟ್ ಮುದ್ದೆ ತಿಂದ್ಬಿಟ್ಟು ಬರೋ. ಆಯಿಲ್ ಕಾಯ್ಲಿ, ಅದಕ್ಕೆ ಆಗ್ಲೇ ಹೆಚ್ಚಿಟ್ಕೊಂಡಿರೋ ಅಂತ ಈರುಳ್ಳಿ ಹಾಕೋಣ. ಫ್ರೈಗೆ ಈರುಳ್ಳಿ ಹಾಕೋಣ, ಹೆಚ್ಚಿಟ್ಕೊಂಡಿರೋ ಅಂಥದ್ದು. ಆಗ್ಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅರ್ಧ ಈರುಳ್ಳಿ ಹಾಕಿ ಅರ್ಧ ಈರುಳ್ಳಿ ಇಟ್ಟಿದ್ದೀನಿ. ಫ್ರೈಗೆ ಹಾಕೋಣ. ಚೆನ್ನಾಗಿ ಫ್ರೈ ಆಗ್ಬೇಕು ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ತಗೊಂಡಿರೋದು ನೋಡಿ, ಒಂದು ಸ್ಪೂನ್ ಅಷ್ಟು ತಗೊಂಡಿದ್ದೆ, ಹಾಕ್ತಾ ಇದ್ದೀನಿ. ನಾನು ಈರುಳ್ಳಿನ ಇದಕ್ಕೆ ದಪ್ಪ ಕುಯ್ಕೊಂಡಿದ್ದೀನಿ, ಆ ಥರನೇ ಕುಯ್ಕೊಂಡು ಚೆನ್ನಾಗಿರುತ್ತೆ. ನಾನು ಆಗ್ಲೇ ಚಿಕನ್ ಕಲಸಿ ಮ್ಯಾಗ್ನೆಟಿಂಗ್ ಮಾಡಿಟ್ಕೊಂಡಿದ್ನಲ್ವಾ, ಅರಿಶಿನ ಪುಡಿ, ಉಪ್ಪು, ಪೆಪ್ಪರ್ ಪೌಡರ್ ಹಾಕೊಂಡು ಅದನ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಇದ್ ಮಾಡ್ಕೊಳ್ಳಿ, ಎಣ್ಣೆನಲ್ಲಿ ಉಳಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಯ್ತು. ಆವಾಗಲೇ ರುಬ್ಬಿಟ್ಟಿರೋ ಅಂಥದ್ದು ತೆಂಗಿನಕಾಯಿನ ಸ್ವಲ್ಪ ಹಾಕೊಳ್ಳಿ. ನಾನು ಸ್ವಲ್ಪ ಹಾಕೊಳ್ತೀನಿ, ಜಾಸ್ತಿ ಹಾಕೊಳ್ಳಲ್ಲ. ನೀವು ಬೇಕಾದ್ರೆ ಹಾಕೊಳ್ಳಿ, ನಾನು ಹಾಕಲ್ಲ, ನಂಗೆ ಸ್ವಲ್ಪನೇ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಲಿ ಅದು. ಇವಾಗ ನಾನು ರುಬ್ಬಿರೋ ಅಂತ ಮಸಾಲೆ ಹಾಕ್ತಾ ಇದ್ದೀನಿ. ಅದಕ್ಕೆ ನೀರ್ ಹಾಕೋಬೇಡಿ, ಹಂಗೆ ಡ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಡ್ರೈ ಆಗಲಿ ಅದು. ಆಯಿಲ್ ಬಿಟ್ಕೊಂಡ್ ಬರ್ಬೇಕು, ಆ ಮಸಾಲೆ ಎಲ್ಲ ಬೆಂದು ಆಯಿಲ್ ಮೇಲೆ ಬಂದ್ರೆ ಆವಾಗ ಚೆನ್ನಾಗಿ ಡ್ರೈ ಆಗಿದೆ ಅಂತ. ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ತಾ ಇರಿ. ಚೆನ್ನಾಗಿ ಅದು ಮಸಾಲೆ ಎಲ್ಲ ಕಲಸ್ಕೊಡಿ ನೀಟಾಗಿ. ಉಪ್ಪು ಬೇಕಂದ್ರೆ ಹಾಕೊಳ್ಳಿ, ಟೇಸ್ಟ್ ನೋಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಕೊಡಿ. ಬೇಕಂದ್ರೆ ನೀರ್ ಹಾಕೊಳ್ಳಿ ಸ್ವಲ್ಪ ಅಷ್ಟೇ. ಅದು ಚೆನ್ನಾಗಿ ಡ್ರೈ ಆಗ್ಲಿ, ಅದ್ರಲ್ಲಿರೋ ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗಿ ಆ ಮಸಾಲೆ ಎಲ್ಲ ಬೆಂದು ಅದ್ರಲ್ಲೇ ಎಣ್ಣೆ ಹಾಕಿರ್ತೀವಲ್ವಾ, ಅದೆಲ್ಲ ಮೇಲ್ ಬರುತ್ತೆ. ಅವಾಗ ಅದು ಚೆನ್ನಾಗಿ ಡ್ರೈ ಆಗಿದೆ ಅಂತ ಅರ್ಥ. ಅವಾಗ ಬೇಕಾದ್ರೆ ಸ್ವಲ್ಪ ನೀರ್ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗುತ್ತೆ. ನಂಗೆ ಸ್ವಲ್ಪ ಉಪ್ಪು ಬೇಕು, ಉಪ್ಪು ಹಾಕೊಳ್ತಿದ್ದೀನಿ. ನೋಡಿ, ನಾನು ಇಷ್ಟು ಉಪ್ಪು ಹಾಕ್ತಿದ್ದೀನಿ. ಆಕ್ಚುಲಿ ನಾನೇನು ವಾಟರ್ ಏನು ಹಾಕಲ್ಲ, ಹಂಗೆ ಡ್ರೈ ಮಾಡ್ಕೊಳ್ತೀನಿ. ನೀವು ಕೂಡ ಹಾಗೆ ಮಾಡ್ಕೊಳ್ಳಿ. ಬೇಕಂದ್ರೆ ಸ್ವಲ್ಪ ಹಾಕೊಳ್ಳಿ, ತೀರಾ ನಿಮ್ದು ಗಟ್ಟಿ ಇದೆ ಅಂದ್ರೆ ಸ್ವಲ್ಪ ಹಾಕೊಳ್ಳಿ. ಅದು ಚೆನ್ನಾಗಿ ಡ್ರೈ ಆಗ್ಲಿ, ಬೇಯ್ಲಿ, ಡ್ರೈ ಆಗ್ಲಿ, ಚೆನ್ನಾಗಿ ಬರುತ್ತೆ.
ನೋಡಿ ಫ್ರೆಂಡ್ಸ್, ಫುಲ್ ಎಣ್ಣೆ ಬಿಡ್ಕೊಂತ ಇದೆ, ಚೆನ್ನಾಗಾಗಿದೆ ಫ್ರೈ. ಚೆನ್ನಾಗಿ ಇದು ಮಾಡ್ಕೊಳ್ಳಿ, ತಳೆ ಒತ್ತಕ್ಕೆ ಬಿಡ್ಬೇಡಿ. ಇಳಿಸ್ಕೊಳ್ಳೋಣ. ನಾನು ಇದು ಪ್ಯಾನಿಗೆ ಹಾಕೊಳ್ತೀನಿ, ನನಗೆ ಇದಕ್ಕೆ ಬೇಡ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದಿದೆ. ಓಕೆ, ಈಗ ಡ್ರೈ ಆಗಿದೆ ನೋಡಿ ಫುಲ್ಲು. ನೀವು ಕೂಡ ಚಿಕನ್ನ ಇದೇ ತರ ಮನೇಲಿ ಮಾಡ್ಕೊಂಡು ತಿನ್ನಿ. ನೋಡಿ, ರೆಡಿ ಆಗಿದೆ. ಇದೆ ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ವಾವ್, ಇದೇ ತರ ನೀವು ಕೂಡ ಮಾಡ್ಕೊಂಡು ತಿನ್ನಿ, ಓಕೆನಾ? ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇದು ಚಿಕನ್ ಫ್ರೈ ಆಕ್ಚುಲಿ. ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. Tata, love you all, bye. Mutton chicken fry ಸಕ್ಕದಾಗಿದೆ ನೋಡಿ, ಸಕ್ಕದಾಗಿ ಬಂದಿದೆ ಚಿಕನ್ ಫ್ರೈ. ಮದುವೆ ಮನೆ ಶೈಲಿದು, ನೀವು ಕೂಡ ಮಾಡ್ಕೊಂಡು ತಿನ್ನಿ.